ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಆತ್ಮೀಯರೇ, ತಮ್ಮೆಲ್ಲರಿಗೂ ಅರಿವು ವಾಹಿನಿಗೆ ಮತ್ತೊಮ್ಮೆ ಸ್ವಾಗತ. ನಿನ್ನೆಯ ಸಂಚಿಕೆಯಲ್ಲಿ ಗುರು ಬಸವಣ್ಣನವರು ಈ ಇಳೆಗೆ ಆಗಮಿಸುವ ಪೂರ್ವದಲ್ಲಿ ಎಂಥ ವಿಷಮ ಸನ್ನಿವೇಶಗಳಿತ್ತು, ಸಾಮಾಜಿಕ ಸ್ಥಿತಿಗತಿಗಳೇನಾಗಿತ್ತು, ಕೆಳವರ್ಗದವರ ನಿಮ್ನ ವರ್ಗದವರ ತುಳಿತಕ್ಕೆ ಒಳಗಾದಂಥವರು ಎಂಥ ದೌರ್ಜನ್ಯಕ್ಕೆ ಒಳಗಾಗಿದ್ದರು, ಎಂಥ ಶೋಷಣೆಯನ್ನು ಅವರು ಎದುರಿಸ್ತಾ ಇದ್ದರು ಅಂತಕ್ಕಂಥ ವಿಚಾರಗಳನ್ನು ನೋಡಿದ್ದೀವಿ. ಯಾರು ಶೋಷಣೆಯನ್ನು ಈ ಸಮಾಜದಲ್ಲಿ ಕೆಳ ಸಮುದಾಯದವರ ಮೇಲೆ ಮಾಡ್ತಾ ಇದ್ರೋ ಅಂಥ ಸಮುದಾಯದಲ್ಲೇ ಒಬ್ಬ ಮಹಾಪುರುಷನ ಆಗಮನ ಅಂದು ಆಗ್ತಾ ಇದೆ. ಅದು 1134ನೇ ಇಸವಿ, ಬಿಜಾಪುರ ಜಿಲ್ಲೆಯ ಬಾಗೇವಾಡಿ, ಇಂಗಳೇಶ್ವರ ಬಾಗೇವಾಡಿ, ಅದು ಇಂದಿನ ಬಸವನ ಬಾಗೇವಾಡಿಯಾಗಿದೆ. ಆ ಬಾಗೇವಾಡಿಯಲ್ಲಿ ಆ ಪುರದ ಪ್ರಮುಖ ಊರಿನ ಪ್ರಮುಖರಾದಂಥ ಮಾದರಸ ಮತ್ತು ಮಾದಲಾಂಬಿಕೆ ಎಂಬ ಶೈವ ಬ್ರಾಹ್ಮಣ ಕುಟುಂಬದಲ್ಲಿ ಒಬ್ಬ ಬಾಲಕನ ಜನನ ಆಗ್ತಾ ಇದೆ. ಆ ಬಾಲಕನ ಹೆಸರೇ ಬಸವರಸ. ಮುಂದೆ ಆ ಬಸವರಸ ಬೆಳೆದು ಬಸವಣ್ಣ ಆಗ್ತಾ ಇದ್ದಾರೆ. ಹೀಗೆ ಇರಬೇಕಾದ್ರೆ ಮುದ್ದಾದ ಹುಡುಗ, ಅತಿ ಚಾಣಾಕ್ಷಮತಿ, ಸೂಕ್ಷ್ಮಮತಿ, ಸೂಕ್ಷ್ಮಗ್ರಾಹಿಯಾಗಿದ್ದಂಥ ಬಾಲಕ ಮುದ್ದಾಗಿ ಬೆಳೀತಾ ಊರಿನಲ್ಲಿ ಎಲ್ಲರೊಡನೆ ಆಡ್ತಾ ಎಲ್ಲವನ್ನ ಗ್ರಹಿಸ್ತಾ ಇರ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ ಆ ಬಾಲಕನಿಗೆ 8 ವರ್ಷ ತುಂಬಿದ್ದೇ ಗೊತ್ತಾಗಲಿಲ್ಲ. 8ನೇ ವರ್ಷಕ್ಕೆ ಶೈವ ಬ್ರಾಹ್ಮಣದ ಪರಂಪರೆಯಂತೆ ಸಂಪ್ರದಾಯದಂತೆ ಅವರಿಗೆ ಉಪನಯನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋದಕ್ಕೆ ಅವರ ತಂದೆ ಎಲ್ಲ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ರಮಕ್ಕೆ ಅವರ ಅಕ್ಕ ಆಗಿದ್ದಂಥ ನಾಗಲಾಂಬಿಕೆ, ಅವರು ಅಷ್ಟೊತ್ತಿಗಾಗಲೇ ವಿವಾಹ ಆಗಿರುತ್ತೆ. ಅಕ್ಕ ನಾಗಲಾಂಬಿಕೆ ಕೂಡ ಅಲ್ಲಿಗೆ ಬರ್ತಾ ಇದ್ದಾರೆ. ಯಾಕೆಂದರೆ ಅವರಿಬ್ಬರಿಗೂ ಕೂಡ ವಯಸ್ಸಿನ ಅಂತರ ಬಹಳ ಇತ್ತು ಅಂತ ಕೇಳ್ಪಟ್ಟಿದ್ದೇವೆ. ಹಾಗಾಗಿ ಅವರ ಅಕ್ಕನಿಗೆ ವಿವಾಹ ಆಗಿರುತ್ತೆ ಶಿವಸ್ವಾಮಿ ಎಂಬ ವ್ಯಕ್ತಿಯೊಂದಿಗೆ. ಅವರು ತಮ್ಮ ತಮ್ಮನ ಒಂದು ಉಪನಯನ ಸಂಸ್ಕಾರಕ್ಕೋಸ್ಕರ ಮನೆಗೆ ಬಂದಿರ್ತಾರೆ. ಇಂಥ ಒಂದು ಸನ್ನಿವೇಶ. ಅಕ್ಕ ತಿಂಗಳ ಬಹಿಷ್ಠೆಯಾಗಿ ಹೊರಗಡೆ ಕೂತಿದ್ದಾರೆ. ಬಾಲಕ ಬಸವರಸ ಅಕ್ಕನನ್ನು ಕೇಳ್ತಾ ಇದ್ದಾರೆ, ಅಕ್ಕ ಯಾಕೆ ಹೀಗೆ ಇಲ್ಲಿ ಕೂತ್ಕೊಂಡಿದ್ದೀಯಾ? ನಾಗಮ್ಮ ಅಂದು ಮಹಿಳೆಯರು ಎದುರಿಸುತ್ತಿದ್ದಂಥ ಸಾಮಾಜಿಕ ಕಟ್ಟುಪಾಡುಗಳನ್ನು, ಬಂಧನಗಳನ್ನು ಬಸವಣ್ಣ ಬಾಲಕ ಬಸವರಸನ ಮುಂದೆ ಸಂಪೂರ್ಣವಾಗಿ ತೆರೆದಿಡ್ತಾರೆ. ಹೆಣ್ಣಾಗಿ ಹುಟ್ಟಿದ ಮೇಲೆ ಇವೆಲ್ಲ ಸರ್ವೇ ಸಾಮಾನ್ಯ.
ಹುಟ್ಟುವುದು ಹೆಣ್ಣ, ನಮ್ಮದಲ್ಲದ ತಪ್ಪಿನಿಂದ ನಾವು ಹೆಣ್ಣಾಗಿ ಹುಟ್ಟಿದ್ದೇವೆ, ಅದನ್ನು ಈಗ ಇಡೀ ಜೀವನ ಪರ್ಯಂತ ನಾವು ಅನುಭವಿಸಬೇಕು ಅಂತಕ್ಕಂಥ ವಿಚಾರಗಳನ್ನು ಸ್ಪಷ್ಟವಾಗಿ ಬಾಲಕ ಬಸವರಸನ ಮುಂದೆ ಅಕ್ಕ ತಿಳಿ ಹೇಳ್ತಾರೆ. ಬಸವಣ್ಣನವರಿಗೆ ಬಹಳ ವೇದನೆ ಆಗುತ್ತೆ. ಎಂಥ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೀವಲ್ಲ ಅಂತಕ್ಕಂಥ ಒಂದು ಆತಂಕ ಅವರಿಗೆ ಉಂಟಾಗುತ್ತೆ. ಯೋಚನೆ ಮಾಡ್ತಾರೆ ಬಸವಣ್ಣ, ಅಕ್ಕ ಇಂದು ಬಹಿಷ್ಠೆಯಾಗಿ ಹೊರಗಡೆ ಕೂತಿರೋದು ತನ್ನ ತಪ್ಪಿನಿಂದ ಅಲ್ಲ, ಅದು ಪ್ರಾಕೃತಿಕ ನಿಯಮ. ಅದರಲ್ಲಿ ಆಕೆಯ ತಪ್ಪೇನಿದೆ, ಆಕೆ ಮನೆ ಒಳಗಡೆ ಬರೋದರಲ್ಲಿ ಏನು ಸಮಸ್ಯೆ ಇದೆ ಅಂತಕ್ಕಂಥ ವಿಚಾರ ಮನಸ್ಸಿನಲ್ಲಿ ಯೋಚನೆ ಮಾಡ್ತಾರೆ. ಮತ್ತು ದೀಕ್ಷಾ ಸಂಸ್ಕಾರದ ವಿಚಾರದಲ್ಲೂ ಕೂಡ, ಉಪನಯನ ಸಂಸ್ಕಾರದಲ್ಲಿ ಅಕ್ಕ ನಿನಗೆ ಉಪನಯನ ಆಗಿದೆಯಾ ಅಂತ ಕೇಳ್ತಾರೆ. ಅಕ್ಕ ಹೇಳ್ತಾರೆ, ಇಲ್ಲಪ್ಪ, ಅದು ಏನಿದ್ರು ಗಂಡು ಮಕ್ಕಳಿಗೆ ಮಾತ್ರ ಸೀಮಿತ, ಹೆಣ್ಣಿಗೆ ಉಪನಯನ ಇಲ್ಲ. ಉಪನಯನ ಅಂದರೆ ಧಾರ್ಮಿಕ ದೀಕ್ಷಾ ಸಂಸ್ಕಾರ. ಅಂದರೆ ಇನ್ನು ಅವನು ಈ ಏನು ತನ್ನ ಒಂದು ಜೀವನದಲ್ಲಿ ಮುಂದುವರಿಯಬೇಕಾದ್ರೆ ಈ ಆಧ್ಯಾತ್ಮ ಪಥದಲ್ಲೇ ಅಥವಾ ವೇದ ಉಪನಿಷತ್ತುಗಳು ಇವುಗಳನ್ನೆಲ್ಲ ಓದಬೇಕು ಅಂತಂದರೆ, ಮತ್ತು ಎಲ್ಲದಕ್ಕೂ ಕೂಡ ಆತನಿಗೆ ಉಪನಯನ ಅಂತಂದರೆ ಮೂರನೇ ಕಣ್ಣನ್ನು ತೆರಿತಕ್ಕಂಥದ್ದು. ಉಪನಯನ, ಎರಡು ಕಣ್ಣು ಲೌಕಿಕ ಕಣ್ಣು ಇರೋದರ ಜೊತೆಗೆ ಮೂರನೇ ಕಣ್ಣು ಉಪನಯನ ಅಂದರೆ ಮೂರನೇ ಕಣ್ಣನ್ನು ತೆರಿತಕ್ಕಂಥ, ಅಂದರೆ ಜ್ಞಾನಾರ್ಜನೆ ಅಂತ. ಇನ್ನೇನು ವಿಶೇಷ ಅರ್ಥವನ್ನು ಮೂರನೇ ಕಣ್ಣನ್ನು ತೆಗೆಯೋ ಅವಶ್ಯಕತೆ ಇಲ್ಲ. ಮೂರನೇ ಕಣ್ಣು ಅಂತಂದರೆ ಏನು? ಉಪನಯನ ಅಂದರೆ ಆತನಿಗೆ ಅಲ್ಲಿಂದ ವಿದ್ಯಾಭ್ಯಾಸದ ಒಂದು ಪ್ರಕ್ರಿಯೆ ಆರಂಭ ಆಗಬೇಕು, ಅದೇ ಉಪನಯನ ಅಂತ ನಾವು ಹೇಳ್ಬೋದು ಸರಳವಾಗಿ ಅರ್ಥ ಮಾಡ್ಕೋಬೇಕು ಅಂದರೆ. ಅಕ್ಕನಿಗೆ ಕೇಳಿದಾಗ ನಿನಗಾಗಿಲ್ಲ, ನನಗಾಗಿಲ್ಲ, ಯಾಕಾಗಿಲ್ಲ? ನಾನು ಮಹಿಳೆ, ನಾನು ಹೆಣ್ಣು, ಹೆಣ್ಣಿಗೆ ಈ ಸಮಾಜ ಯಾವ ಗೌರವವನ್ನು ಕೊಡುವುದಿಲ್ಲ, ಅವಳಿಗೆ ಯಾವುದೇ ಸಂಸ್ಕಾರ ಇಲ್ಲ. ನಾವು ಶೂದ್ರ ಸಾಮಾಜಿಕವಾಗಿ ಹೇಗೆ ಬೇರೆಯವ್ರನ್ನ ಶೂದ್ರರು ಅಂತ ಸಮಾಜ ಗುರುತಿಸಿ ಹೊರಗಡೆ ಇಟ್ಟಿದೆಯೋ ಹಾಗೆ ಹೆಣ್ಣು ಕೂಡ ಈ ಸಮಾಜದಲ್ಲಿ ಶೂದ್ರಳು. ಹಾಗಾಗಿ ನಾವು ಯಾವುದಕ್ಕೂ ಕೂಡ ಅರ್ಹತೆ ಇಲ್ಲ ನಮಗೆ ಅಂತಕ್ಕಂಥ ವಿಚಾರವನ್ನು ಅಕ್ಕನ ಬಾಯಿಯಿಂದ ಕೇಳಿ ಬಸವಣ್ಣನವರು ಬಹಳವಾಗಿ ನೊಂದ್ಕೊಳ್ತಾರೆ. ಇಂಥ ಸಂದರ್ಭವನ್ನು ಗುರು ಬಸವಣ್ಣನವರು ಸರಿಯಾಗಿ ಉಪಯೋಗಿಸ್ಕೊಳ್ತಾರೆ. ಯಾವ ರೀತಿ? ಅಪ್ಪನನ್ನು ಕೇಳ್ತಾರೆ ಮಾದರಸ, ಅಪ್ಪ ಅಕ್ಕನಿಗೆ ಯಾಕೆ ದೀಕ್ಷಾ ಸಂಸ್ಕಾರ ಆಗಿಲ್ಲ? ಅಕ್ಕ, ನಿಮ್ಮ ಅಕ್ಕ ಹೆಣ್ಣಾದ್ರಿಂದ ಹೆಣ್ಣಿಗೆ ಈ ನಮ್ಮ ಒಂದು ಸಂಪ್ರದಾಯದ ಪ್ರಕಾರ ನಾವು ಕೊಡಲಿಕ್ಕೆ ಬರೋದಿಲ್ಲ. ಮತ್ತು ಅಕ್ಕನಿಗೆ ಕೊಡಲಿಕ್ಕೆ ಬರಲಿಲ್ಲ ಅಂತಂದರೆ ನನಗೆ ಹೇಗೆ ಸಂಸ್ಕಾರವನ್ನು ಕೊಡಲಿಕ್ಕೆ ಬರುತ್ತೆ ಅನ್ನೋ ಪ್ರಶ್ನೆಯನ್ನು ಬಸವಣ್ಣ ಬಾಲಕ 8 ವರ್ಷದ ಬಾಲಕ ಮುಂದೆ ಇಟ್ಟಾಗ ಅವರ ತಂದೆ ನಾನಾ ವಿಧ ರೀತಿಯಲ್ಲಿ ಮಗನನ್ನು ಒಂದು ಸಮಾಧಾನ ಪಡಿಸಲಿಕ್ಕೆ ಪ್ರಯತ್ನ ಪಡ್ತಾರೆ.
ನೀನು ಸಂಸ್ಕಾರ ತಗೋ, ಅಕ್ಕನಿಗೆ ಆಗೋದಿಲ್ಲ ಅಂತಕ್ಕಂಥ ವಿಚಾರವನ್ನು ನಾನಾ ರೀತಿಯಲ್ಲಿ ಹೇಳ್ತಾರೆ. ಆದರೆ ಭಾಳ ತೀಕ್ಷ್ಣಮತಿಯಾದಂಥ ಬಸವರಸ ಖಂಡಿತ ಒಪ್ಪೋದಿಲ್ಲ. ಮೊದಲು ಅಕ್ಕನಿಗೆ ದೀಕ್ಷಾ ಸಂಸ್ಕಾರ ನೆರವೇರಿದರೆ ನಾನು ದೀಕ್ಷಾ ಸಂಸ್ಕಾರವನ್ನು ಪಡೀತೀನಿ ಅಂತಕ್ಕಂಥ ಒಂದು ಷರತ್ತನ್ನು ಮುಂದಿಡ್ತಾರೆ. ಆ ಷರತ್ತಿಗೆ ಖಂಡಿತ ಅಂದಿನ ಸಮಾಜದಲ್ಲಿ ಯಾರೂ ಕೂಡ ಒಪ್ಪಲಿಕ್ಕೆ ಸಾಧ್ಯ ಇರಲಿಲ್ಲ, ಅವರೂ ಕೂಡ ಒಪ್ಪಲಿಲ್ಲ. ಇಂಥ ಸಂದರ್ಭದಲ್ಲಿ ಬಾಲಕ ಬಸವರಸ ಮನೆಯನ್ನು ತೊರೆದು, ಯಾಕೆಂದರೆ ತನ್ನ ಒಂದು ಹಠಕ್ಕೆ ಕಟ್ಟು ಬಿದ್ದಂಥ ಬಾಲಕ ಬಸವರಸ, ತನ್ನ ಹಠಕ್ಕೆ ಕಟ್ಟು ಬಿದ್ದಂಥ ಅವರ ತಂದೆ ಮತ್ತು ಸಮಾಜ, ಈ ಕಾರಣದಿಂದಾಗಿ ಗುರು ಬಸವಣ್ಣನವರು, ಆವಾಗಿನ ಗುರು ಬಸವಣ್ಣರಾಗಿರಲಿಲ್ಲ, ಬಾಲಕ ಬಸವರಸ ಮನೆಯನ್ನು ತೊರೆದು ಹೊರಡ್ತಾರೆ. ಎಲ್ಲಿಗೆ ಹೋಗಬೇಕು ಅಂತಕ್ಕಂಥದ್ದು ಗೊತ್ತಿಲ್ಲ. ಅಕ್ಕನನ್ನು ಮದುವೆ ಮಾಡಿಕೊಟ್ಟಿದ್ದು ಕೂಡಲ ಸಂಗಮಕ್ಕೆ, ಅಂದಿನ ಕಪ್ಪಡಿ ಸಂಗಮ, ಕಪ್ಪಡಿ ಸಂಗಮಕ್ಕೆ ಅಂತಕ್ಕಂಥ ವಿಚಾರ ತಿಳಿದು ಬರುತ್ತೆ ಈಗ ನಮಗೆ. ಹಾಗಾಗಿ ಅಕ್ಕನ ಒಂದು ಮಾರ್ಗದರ್ಶನದಲ್ಲಿ ಅವರು ಕೂಡ ಆ ಕಪ್ಪಡಿ ಸಂಗಮಕ್ಕೆ ಹೋಗ್ತಾರೆ. ಅಲ್ಲಿ ಹೋಗಿ ಕೂಡಲ ಜೀವ ವಿದ್ಯಾಕೇಂದ್ರ ಕೂಡ ಆಗಿತ್ತು ಆಗಿನ ಕಾಲದಲ್ಲಿ. ಆ ವಿದ್ಯಾಕೇಂದ್ರದಲ್ಲಿ ಅವರು ತಮ್ಮ ವಿದ್ಯಾಭ್ಯಾಸವನ್ನು ಪ್ರಾರಂಭ ಮಾಡಿ ಮುಂದುವರಿಸ್ತಾರೆ. ಹೀಗೆ ಅದು ತಮ್ಮ ಒಂದು 21ನೇ ವಯಸ್ಸಿನವರೆಗೂ ಕೂಡ ನಡೀತದೆ. ಹೀಗೆ ನಡೆಯಬೇಕಾದ್ರೆ ಅಲ್ಲಿ ಒಂದು ವಿಚಾರ ಏನು ಬರುತ್ತೆ ಅಂದರೆ, ಅಲ್ಲಿ ಅವರ ಗುರುಗಳು ಜಾತವೇದ ಮುನಿಗಳು ಅಂತ ಇದು ಸಾಂಪ್ರದಾಯಿಕ ವಾಡಿಕೆಯಲ್ಲಿ ಹೇಳ್ಕೊಂಡು ಬಂದಿದ್ದಾರೆ. ಜಾತವೇದರು ಗುರು ಬಸವಣ್ಣನವರ ಗುರುಗಳು ಅಂತ. ಆದರೆ ಇದಕ್ಕೆ ಐತಿಹಾಸಿಕ ದಾಖಲೆಗಳು ಎಲ್ಲೂ ಕೂಡ ಸ್ಪಷ್ಟವಾಗಿ ಸಿಗೋದಿಲ್ಲ. ಯಾವ ವಚನಗಳಲ್ಲೂ ಕೂಡ ಬಸವಣ್ಣನವರು ಎಲ್ಲರನ್ನೂ ಕೂಡ ಸ್ಮರಿಸಿಕೊಂಡಿದ್ದಾರೆ. ತಮ್ಮ ವಚನಗಳಲ್ಲಿ ಮಾದಾರ ಚೆನ್ನಯ್ಯನನ್ನು ಸ್ಮರಿಸಿಕೊಂಡಿದ್ದಾರೆ. ಅಷ್ಟೇ ಏಕೆ, ಹಿಂದಿನ ಪುರಾಣಗಳಲ್ಲಿ ಬರ್ತಕ್ಕಂಥ ಎಲ್ಲರನ್ನೂ ಸ್ಮರಿಸಿಕೊಂಡಿದ್ದಾರೆ. ಯಾರ್ಯಾರನ್ನ ಸ್ಮರಿಸಿಕೊಂಡಿದ್ದಾರೆ ಅಂತಂದರೆ, ಸಿರಿಯಾಳ ಎಷ್ಟು ಸರಿ ಅವರನ್ನು ಸ್ಮರಣೆ ಮಾಡಿಕೊಂಡಿದ್ದಾರೆ, ಸಿಂಧು ಬಲ್ಲಾಳ, ಈ ಥರದ ವ್ಯಕ್ತಿಗಳನ್ನೆಲ್ಲ ಹಿಂದೆ ಆಗಿ ಹೋಗಿರ್ತಕ್ಕಂಥ ಪುರಾತನರನ್ನ ಸ್ಮರಣೆ ಮಾಡಿಕೊಂಡಿದ್ದಾರೆ. ಆದರೆ ಅಪ್ಪಿತಪ್ಪಿಯೋ ಒಮ್ಮೆಯೂ ಕೂಡ ತಮ್ಮ ಗುರುಗಳ ಅಂತ ಹೇಳ್ತಕ್ಕಂಥ ಜಾತವೇದರನ್ನ ಎಲ್ಲೂ ಕೂಡ ಸ್ಮರಣೆ ಮಾಡ್ಕೊಂಡಿರ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಇಡೀ ವಚನ ಸಾಹಿತ್ಯದಲ್ಲಿ ಸಿಗೋದಿಲ್ಲ. ಹಾಗಾಗಿ ಜಾತವೇದರು ಬಸವಣ್ಣನವರ ಗುರುಗಳು ಅಂತಕ್ಕಂಥದ್ದು ಬಹಳ ಅಸ್ಪಷ್ಟ. ಅದು ಕೇವಲ ಬಾಯಿಮಾತಿನಲ್ಲಿ ಇದೆಯೇ ಹೊರತು ದಾಖಲೆಗಳಲ್ಲಿ ಎಲ್ಲಿಯೂ ಕೂಡ ಇಲ್ಲ. ಅದನ್ನು ನಿರೂಪಿಸಲಿಕ್ಕೆ ಇದುವರೆಗೂ ಕೂಡ ಯಾರ ಕೈಲೂ ಆಗಿಲ್ಲ. ಹಾಗಾಗಿ ಆ ಬಸವಣ್ಣನವರಿಗೆ ಲೌಕಿಕ ವಿದ್ಯೆಯನ್ನು ಕಲಿಸಿಕೊಟ್ಟಂಥ ಗುರುಗಳು ಯಾರು ಅಂತಕ್ಕಂಥ ವಿಚಾರ ಅದು ಅಸ್ಪಷ್ಟ. ಇನ್ನು ಬಸವಣ್ಣನವರು 21ನೇ ವಯಸ್ಸಿನಲ್ಲಿ ಬೆಳೀತಾ ತಮ್ಮ ಒಂದು ವಿದ್ಯಾಭ್ಯಾಸದ ಅಂತಿಮ ಹಂತದಲ್ಲಿದ್ದಾಗ ಅವರ ಮನಸ್ಸಿಗೆ ಒಂದು ವಿಚಾರ ಬರುತ್ತೆ. ಹೀಗೆ ಈ ಬೆಳಿಬೇಕಾದ್ರೆ ಅವರೇನು ಸುಮ್ಮನೆ ಬೆಳೆದಿಲ್ಲ. ವೇದ, ಉಪನಿಷತ್ತುಗಳು, ಇಡೀ ಸಮಾಜದಲ್ಲಿದ್ದಂಥ ಆಗಮಗಳು, ಶ್ರುತಿಗಳು, ಸ್ಮೃತಿಗಳು ಎಲ್ಲವನ್ನೂ ಕೂಡ ಅತಿ ದೀರ್ಘವಾಗಿ ಆಳವಾಗಿ ಅಧ್ಯಯನ ಮಾಡ್ತಾರೆ. ಎಲ್ಲದರಲ್ಲಿ ಇದ್ದಂಥ ಓರೆ ಕೋರೆಗಳನ್ನು ಗುರುತಿಸ್ತಾರೆ. ಗುರುತಿಸಿ ಈ ಎಲ್ಲ ವ್ಯವಸ್ಥೆಗಳಲ್ಲಿ ಒಂದಿಲ್ಲೊಂದು ಸಮಸ್ಯೆ ಇದೆ. ಸಮಾನತೆ ಸಮಸ್ಯೆ ಇದೆ, ಸಾಮಾಜಿಕ ಸಮಾನತೆ ಸಮಸ್ಯೆ ಇದೆ, ಸ್ತ್ರೀ ಪುರುಷ ಅಂತಕ್ಕಂಥ ಸಮಸ್ಯೆ ಇದೆ. ಎಲ್ಲೂ ಕೂಡ ಎಲ್ಲ ಒಂದು ಸಮಾನತೆ, ಸಾಮಾಜಿಕ ಹಕ್ಕುಗಳು, ಬಾಧ್ಯತೆಗಳು ಇವು ಯಾವುದರಲ್ಲೂ ಕೂಡ ಅವರಿಗೆ ಸ್ಪಷ್ಟವಾಗಿ ಗೋಚರಿಸುತ್ತಿಲ್ಲ. ಒಂದು ಸ್ಪಷ್ಟವಾದ ಒಂದು ಸದೃಢ ರಾಷ್ಟ್ರ ನಿರ್ಮಾಣಕ್ಕೆ, ಸಮಾಜ ನಿರ್ಮಾಣಕ್ಕೆ ಬೇಕಾದಂಥ ವ್ಯವಸ್ಥೆಗಳು ಯಾವ ಸಾಹಿತ್ಯದಲ್ಲೂ ಕೂಡ ಅವರಿಗೆ ಸಿಗೋದಿಲ್ಲ. ಹಾಗಾಗಿ ಒಂದು ಅವರು ಇದೇ ರೀತಿ ಬಹಳ ದೀರ್ಘವಾಗಿ ಆಲೋಚನೆ ಮಾಡ್ತಾ ಇರ್ತಾರೆ. ಮಾಡಿ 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 ಅವರಿಗೆ ಒಂದು ಸಂದರ್ಭದಲ್ಲಿ ಒಂದು ವಿವೇಕ ಅವರಿಗೆ ಹೊಳೆಯುತ್ತೆ, ಒಂದು ವಿವೇಚನೆ ಅವರ ತಲೆಯಲ್ಲಿ ಫ್ಲ್ಯಾಶ್ ಆಗುತ್ತೆ. ಏನದು ಆ ವಿವೇಚನೆ ಅವರ ತಲೆಯಲ್ಲಿ ಹೊಳೆದಿದ್ದು ಅಂದರೆ, ಒಂದು ವಿಚಾರ, ಒಂದು ವಸ್ತು ಎಲ್ಲದಕ್ಕೂ ಮೂಲ ಕಾರಣವಾಗಬೇಕು, ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಆಗಬೇಕು ಅಂತ ಯೋಚನೆ ಮಾಡ್ತಾರೆ. ಏನು ಮಾಡಿದರೆ ಈ ಸಮಸ್ಯೆಗಳು ಬಗೆಹರಿಬೋದು ಅಂತಕ್ಕಂಥದ್ದು. ಅದಕ್ಕೆ ಅವರಿಗೆ ಗೊತ್ತಿತ್ತು. ಏನು ಗೊತ್ತಿತ್ತು ಅಂದರೆ, ಇಲ್ಲಿ ಬೌದ್ಧ ಧರ್ಮ ಫೇಲ್ ಆಗಿದ್ದು ನಮ್ಮ ದೇಶದಲ್ಲಿ, ಯಾಕಾಗಿ ಬೌದ್ಧ ಧರ್ಮ ಫೇಲ್ ಆಯಿತು ನಮ್ಮ ದೇಶದಲ್ಲಿ ಅಂತ ಅಂದರೆ, ಆರಂಭದಲ್ಲಿ ಅದು ಬಹಳ ಸಕ್ಸಸ್ ಕಾಣ್ತು. ಕಾಶ್ಮೀರದಿಂದ ಕನ್ಯಾಕುಮಾರಿ, ಆಫ್ಘನಿಸ್ತಾನದಿಂದ ಶ್ರೀಲಂಕಾದವರೆಗೆ, ಮತ್ತು ಪೂರ್ವಕ್ಕೆ ಹೋದರೆ ಬರ್ಮಾ, ಇಂಡೋನೇಷ್ಯಾ ಅವೆಲ್ಲವೂ ಕೂಡ, ಚೀನಾ, ಜಪಾನ್ ಎಲ್ಲವೂ ಕೂಡ ಬೌದ್ಧಮಯ ಅದು. ಆದರೆ ಏನಾಯಿತು, ಕ್ರಮೇಣ ಇಲ್ಲಿ ತನ್ನ ಹುಟ್ಟಿದ ನೆಲದಲ್ಲೇ ಬೌದ್ಧ ಧರ್ಮ ಕ್ರಮೇಣ ಅವನತಿಯನ್ನು ಹೊಂದ್ತಾ ಹೋಯಿತು. ಅದಕ್ಕೆ ಮೂಲ ಕಾರಣ ಬಸವಣ್ಣನವರು ಕಂಡುಕೊಳ್ತಾರೆ. ಅದರಲ್ಲಿ ಈ ಬಿಕ್ಕುಗಳನ್ನು ತಯಾರು ಮಾಡ್ತಾಯಿದ್ರು. ಬಿಕ್ಕುಗಳಾಗಿರಿ, ಸನ್ಯಾಸಿ, ಆಸೆಯೇ ದುಃಖಕ್ಕೆ ಮೂಲ ಅಂತ ಒಳ್ಳೆಯ ಏನೋ ಸ್ಪಷ್ಟ ಸಂದೇಶಗಳನ್ನು ಕೊಟ್ಟಿದ್ದರು. ಆದರೆ ಅವರು ಕಾಯಕದ ಮಹತ್ವವನ್ನಾಗಲಿ ಈ ಪ್ರಮುಖ ವಿಚಾರಗಳನ್ನು ಕಡೆಗಣಿಸ್ತಾ ಹೋದರು ಅಂತ ಅನಿಸುತ್ತೆ. ಇದು ಬಸವಣ್ಣನವರ ಗಮನಕ್ಕೆ ಬಂತು, ಯಾಕಾಗಿ ಅದು ಫೇಲ್ ಆಯಿತು ಅಂತ. ಈ ಸಮಾಜ ಒಂದು ಸದೃಢವಾದ ಸಮಾಜವನ್ನು ಕಟ್ಟಬೇಕು ಅಂತಂದರೆ ಇಲ್ಲಿ ಎಲ್ಲ ರೀತಿಯ ಆಯಾಮಗಳಿರಬೇಕಾಗುತ್ತೆ. ಒಂದು ಸಮಾಜ ಅಂತಂದರೆ ಅಲ್ಲಿ ಎಲ್ಲ ವರ್ಗದ ದುಡಿಯುವ ಜನ ಇರಬೇಕಾಗುತ್ತೆ. ಅದಲ್ಲದೆ ದುಡಿಯೋ ವರ್ಗ ಅಷ್ಟೇ ಅಲ್ಲ, ಮತ್ತು ಅಡ್ಮಿನಿಸ್ಟ್ರೇಟಿವ್ ಕೆಪಬಿಲಿಟೀಸ್ ಏನು ಕರಿತೀವಿ ಅದು ಇರಬೇಕಾಗತ್ತೆ. ಪ್ರತಿಯೊಂದು ಇರಬೇಕು.
ಎಲ್ಲ ಕಾಯಕ ವರ್ಗವೂ ಇರಬೇಕು. ಹೀಗಾಗಿ ಇದನ್ನು ಒಂದು ಸುವ್ಯವಸ್ಥಿತವಾಗಿ ನಡೆಸಬೇಕು ಅಂದರೆ ಇದಕ್ಕೆ ಒಂದು ಸಾಹಿತ್ಯ ಬೇಕಾಗುತ್ತೆ. ಇವೆಲ್ಲವೂ ಕೂಡ ಒಂದು ಪ್ರಜ್ಞೆಯನ್ನು ಇಟ್ಕೊಂಡು ನಡಿಬೇಕಾಗತ್ತೆ. ಯಾವ ಪ್ರಜ್ಞೆ ಅಂದರೆ ಅದು ಅಂತಃಪ್ರಜ್ಞೆ. ಅಂತಃಪ್ರಜ್ಞೆಯ ಬೆಳಕಿನಲ್ಲಿ ಇವೆಲ್ಲವೂ ನಡೆದರೆ ಸುಸೂತ್ರವಾಗಿ ನಡೆಯುತ್ತೆ. ನಾನು ಯಾವುದೋ ಹೊರಗಿನ ಬಾಹ್ಯ ನಂಬಿಕೆಯ ಮೇಲೆ, ಬಾಹ್ಯ ಭಯದ ಮೇಲೆ ನಾನು ನಡ್ಕೊಂಡು ಹೋದರೆ ಆ ಬಾಹ್ಯ ಯಾವಾಗಿರೋದಿಲ್ಲ, ಬಾಹ್ಯ ಶಕ್ತಿಯ ಪ್ರೆಸೆನ್ಸ್ ಯಾವಾಗಿರೋದಿಲ್ಲ. ಅವಾಗ ನಾನೇನು ಮಾಡ್ತೀನಿ ಅಲ್ಲಿ ಅಂತಂದರೆ ಒಂದು ಅಚಾತುರ್ಯ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಅದಕ್ಕೆ ಗುರು ಬಸವಣ್ಣನವ್ರು ಏನು ಮಾಡ್ತಾರೆ ಅಂದರೆ ಅಂತಃಪ್ರಜ್ಞೆಯನ್ನು ಜಾಗೃತಗೊಳಿಸ್ತಾರೆ. ದೇವರು ಅಂದರೆ ಪ್ರತಿಯೊಬ್ಬರಿಗೂ ಕೂಡ ದೇವರ ಮೇಲೆ ಭಯ ಇದೆ, ಭಕ್ತಿ ಇದೆ. ಆ ಭಯ ಭಕ್ತಿಯನ್ನು ಅವ್ರು ಏನು ಮಾಡ್ತಾರೆ ಅಂದರೆ ಭಯವನ್ನು ಕಿತ್ತಾಕ್ತಾರೆ, ಅಲ್ಲಿ ಪ್ರೀತಿಯನ್ನು ಇಡ್ತಾರೆ. ಪ್ರೀತಿ, ಪ್ರೇಮ ಮತ್ತು ಭಕ್ತಿ. ಭಯವನ್ನು ತೆಗೆದಾಕ್ಬಿಟ್ಟು ಪ್ರೀತಿ ಮತ್ತು ಭಕ್ತಿಯನ್ನು ಜೋಡಿಸ್ತಾರೆ. ಅದು ಹೇಗೆ ಅಂತಂದರೆ, ಇಡೀ ಸೃಷ್ಟಿಯಲ್ಲಿ ಇರ್ತಕ್ಕಂಥ ಚೈತನ್ಯ ನಿನ್ನ ಒಳಗಡೆ ಇದೆ. ಇಡೀ ಸೃಷ್ಟಿಯಲ್ಲಿ ಅಖಂಡವಾಗಿ ಇರ್ತಕ್ಕಂಥ ಚೈತನ್ಯ ನಿನ್ನ ಒಳಗಡೆ ಇದೆ, ಅಂದರೆ ನನ್ನ ಒಳಗಡೆ ಇದೆ. ನಾನು ಆ ಸೃಷ್ಟಿಯ ಒಳಗಡೆ ಇದ್ದೀನಿ, ನಾನು ಸೃಷ್ಟಿಯ ಒಳಗಡೆ ಇದ್ದೀನಿ, ಸೃಷ್ಟಿ ಆ ಚೈತನ್ಯ ನನ್ನ ಒಳಗಡೆ ಇದೆ. ಎಲ್ಲ ಪಂಚಭೂತಗಳ ಒಂದು ಶಕ್ತಿ ನನ್ನ ಒಳಗಡೆ ಇದೆ. ಹಾಗೆ ನಾನು ಎಲ್ಲಿದ್ದೀನಿ ಅಂತಂದರೆ ಇದರೊಳಗಡೆ ಇದೆ, ಸೃಷ್ಟಿ ಒಳಗಡೆ ಇದ್ದೀನಿ. ಅಂದರೆ ಅದರೊಳಗೆ ನಾನು, ನನ್ನೊಳಗೆ ಅದು. ಹೀಗಿರಬೇಕಾದ್ರೆ ಅದಕ್ಕೊಂದು ವ್ಯವಸ್ಥೆಯನ್ನು ರೂಪ ಮಾಡಬೇಕಲ್ಲ. ಎಲ್ಲರೂ ಗುಡಿಗಳಿಗೆ ಹೋಗಿ ಆರಾಧನೆ ಮಾಡ್ತಾರೆ, ದೇವರ ಮೇಲೆ ನಂಬಿಕೆ ಇದೆ. ಆದರೆ ಗುಡಿ ಹೊರಗಿಂದಾಯಿತು. ಈಗ ದೇವರ ಚೈತನ್ಯ, ಆ ಚೈತನ್ಯ ನನ್ನ ಒಳಗಡೆ ಇದೆ ಅಂತಂದರೆ ನಾನು ಯಾಕೆ ಅದನ್ನು ನನ್ನ ಒಳಗಡೆ ಆರಾಧನೆ ಮಾಡಬಾರ್ದು? ಆಗ ನನ್ನ ಕಾಯವೇ, ನನ್ನ ದೇಹವೇ ದೇವಾಲಯ ಆಗುತ್ತಲ್ಲ ಅಂತಕ್ಕಂಥ ಯೋಚನೆಯನ್ನು ಮಾಡಿ ಅವರು ಇಡೀ ಸೃಷ್ಟಿ ಗೋಲಕಾಕಾರವಾಗಿದೆ, ಇಡೀ ಸೃಷ್ಟಿ ಗೋಳಾಕಾರವಾಗಿದೆ. ಹಾಗಾಗಿ ಇಷ್ಟಲಿಂಗವನ್ನು ಆ ಗೋಳಾಕಾರದ ರೂಪದಲ್ಲಿ ರೂಪಿಸಿಕೊಟ್ಟು ಏನು ಹೇಳ್ತಾರೆ, ಇದು ಈ ಲಿಂಗ ನಿನ್ನ ಪ್ರತೀಕ, ಅಂದರೆ ನನ್ನ ಪ್ರತೀಕ, ಜೀವಾತ್ಮನ ಇಡೀ ಸೃಷ್ಟಿಯ ಪ್ರತೀಕವೂ ಹೌದು. ಯಾಕೆಂದರೆ ಇಡೀ ಸೃಷ್ಟಿ ಹೊರಗಡೆಯಿಂದ ನೋಡಿದಾಗ ಗೋಳಾಕಾರವಾಗಿ ಕಾಣುತ್ತೆ, ಮತ್ತು ಆ ಸೃಷ್ಟಿಯ ಗರ್ಭದಲ್ಲಿ ಒಳಗಡೆ ನಾನಿದ್ದೇನೆ. ಆ ಒಂದು ಸಾಂಕೇತಿಕ ರೂಪದಲ್ಲಿ ಗೋಳಾಕಾರದಲ್ಲಿ ಒಂದು ಲಿಂಗವನ್ನು ಮಾಡ್ತಾರೆ. ಅದರ ಆ ಗೋಳಾಕಾರದ ಒಳಗಡೆ ನಾನು ಜೀವಾತ್ಮ ಇದ್ದೇನೆ ಅಂತಕ್ಕಂಥ ಭಾವ, ಮತ್ತು ಆ ಜೀವಾತ್ಮನ ಒಳಗಡೆ ಇಡೀ ಸೃಷ್ಟಿಯ ಒಂದು ಸೂಕ್ಷ್ಮ ರೂಪ ಇದೆ, ಅಡಗಿದೆ ಅಂತಕ್ಕಂಥ ವಿಚಾರವನ್ನು ಗುರು ಬಸವಣ್ಣನವರು ಮನಗಂಡು ಏನು ಮಾಡ್ತಾರೆ ಅಂದರೆ ಇಷ್ಟಲಿಂಗವನ್ನು ಕಂಡುಹಿಡಿದು ಪ್ರಪ್ರಥಮವಾಗಿ ಇಡೀ ಜಗತ್ತಿನಲ್ಲಿ ಇಷ್ಟಲಿಂಗದ ಪ್ರತಿಪಾದಕ ಯಾರು ಅಂದರೆ ಗುರು ಬಸವಣ್ಣನವರು. ಅವರು ತಮ್ಮ ಅಷ್ಟು ಕಿರಿಯ ವಯಸ್ಸಿನಲ್ಲಿ ತಮ್ಮ ಅನುಭವದ ಒಂದು ನೆಲೆಯಲ್ಲಿ ಆ ಒಂದು ಇಷ್ಟಲಿಂಗದ ಸ್ವರೂಪವನ್ನು ಕಂಡುಹಿಡಿದು ಅದನ್ನು ಏನಕ್ಕೋಸ್ಕರ ಕಂಡುಹಿಡಿತಾರೆ ಅಂದರೆ, ಏನಕ್ಕೋಸ್ಕರ ಕೊಡ್ತಾ ಇದ್ದಾರೆ, ಧರಿಸಬೇಕು ಅಂತಂದರೆ, ಪ್ರತಿಯೊಬ್ಬ ವ್ಯಕ್ತಿಯು ಇದನ್ನು ಇಟ್ಟುಕೊಂಡು ಇದರಿಂದ ತನ್ನ ಸ್ವಸ್ವರೂಪದ ನೆಲೆಯನ್ನು ಅರಿಯಬೇಕು ಅಂತ. ಸ್ವಸ್ವರೂಪ ಅಂದರೆ ಇದರಲ್ಲಿ ನಾನು ಯಾರು, ನನಗೂ ಈ ಸೃಷ್ಟಿಯ ಚೈತನ್ಯಕ್ಕೂ ಏನು ಸಂಬಂಧ, ಸೃಷ್ಟಿ ನನಗೆ ಏನು ಕಾಣಿಕೆಯನ್ನಾಗಿ ಕೊಟ್ಟಿದೆ, ನಾನು ಸೃಷ್ಟಿಗೆ ಏನನ್ನು ಕೊಡಬೇಕು, ಈ ರೀತಿಯಾದಂಥ ಒಂದು ಸ್ವಸ್ವರೂಪ ದರ್ಶನದ ಅಥವಾ ವಿಮರ್ಶೆಯ ಒಂದು ಕುರುಹಾಗಿ ಇಷ್ಟಲಿಂಗವನ್ನು ಗುರು ಬಸವಣ್ಣನವರು ಅಲ್ಲಿ ಕಂಡಿಡಿತಾ ಇದ್ದಾರೆ. ಕಂಡಿಡಿದು ತಮ್ಮ ಅಂಗದ ಮೇಲೆ ಧರಿಸ್ಕೊಳ್ತಾ ಇದ್ದಾರೆ. ಧರಿಸ್ಕೊಂಡು ಬಹಳ ಸಂತೋಷವಾಗ್ತಾ ಇದೆ ಅವರಿಗೆ. ಹಿಂದೆ ನಾನು ಬಹಳ ವರ್ಷಗಳಿಂದ ಇದನ್ನು ಹುಡುಕ್ತಾ ಇದ್ದೆ, ಇಂಥ ಒಂದು ಯಾವುದಾದ್ರೂ ಒಂದು ವಿಚಾರ ಬೇಕಲ್ಲ ಅಂತ. ಅದು ಇವತ್ತು ನನಗೆ ನಿವೇದನೆ ಆಗಿದೆ. ಹಾಗಾಗಿ ನನ್ನ ಮನಸ್ಸಿಗೆ ಇದು ಬಂದದ್ದು ಬಹಳ ಸಂತೋಷ. ಇದು ತಮಗೆ ಅವರಿಗೆ ಯಾರೂ ಬೇರೆ ಗುರುಗಳು ಕೊಟ್ಟಿದ್ದಲ್ಲ, ಇದು ತಾವೇ ಕಂಡುಹಿಡಿದಂಥದ್ದು. ಹಾಗಾಗಿ ಕೆಲವು ಪುರಾಣಕಾರರು ಎಲ್ಲೆಲ್ಲಿಂದನೋ ಗುರು ಇದು ಬಂತು ಅಂತ ಹೇಳ್ತಾರೆ, ಬೇರೆ ಬೇರೆಯವರು ಯಾರು ದೀಕ್ಷೆ ಕೊಟ್ಟರು ಅಂತ. ಬಸವಣ್ಣನವರಿಗೆ ಯಾರೂ ಗುರು ಇಲ್ಲ, ಗುರುವಿಲ್ಲದ ಗುಡ್ಡ ಅಂತ ಬಸವಣ್ಣನವ್ರನ್ನ ಕರೀತಾರೆ. ಯಾಕೆ ಅಂತಂದರೆ ಅವರು ತಾವೇ ಆವಿಷ್ಕರಿಸಿದಂಥ ಒಂದು ಲಿಂಗ ಅದು ಇಷ್ಟಲಿಂಗ. ಅದನ್ನು ಪ್ರತಿಯೊಬ್ಬರೂ ಕೂಡ ಅಂಗದ ಮೇಲೆ, ತಮ್ಮ ದೇಹದ ಮೇಲೆ ಧರಿಸಿರಬೇಕು. ಯಾರು ಹೀಗೆ ಅಂಗದ ಮೇಲೆ ಲಿಂಗವನ್ನು ಧರಿಸ್ತಾರೋ ಅವನೇ ಲಿಂಗ ಆಯತ. ಇದು ಲಿಂಗ ಆಯತ ಆದ ಮೇಲೆ ಅವರ ಮತ್ತೆ ಅವರ ಮನೆಯಲ್ಲಿ ಹುಟ್ಟಿದ ಮಕ್ಕಳು ಲಿಂಗಾಯತರಾಗೋದಿಲ್ಲ. ಯಾಕೆ ಅಂತಂದರೆ ಅದೇನಾಗಿರುತ್ತೆ, ಅವರು ಸಂಸ್ಕಾರದಿಂದ ಬರಬೇಕಾಗುತ್ತೆ. ಯಾರು ಆ ಸಂಸ್ಕಾರವನ್ನು ಹೊಂದಿರ್ತಾರೋ, ಯಾರು ಅಂಗದ ಮೇಲೆ ಲಿಂಗವನ್ನು ಧರಿಸಿರ್ತಾರೋ ಅವರು ಮಾತ್ರ ಲಿಂಗಾಯತರು. ಲಿಂಗಾಯತರ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳು ಲಿಂಗಾಯತರಲ್ಲ, ಅವರು ಭವಿಗಳೇ ಆಗಿರ್ತಾರೆ. ತಮ್ಮ ಜ್ಞಾನಾನುಸಾರ ಅವರು ಮತ್ತೆ ಲಿಂಗ ಉಪದೇಶವನ್ನು ಪಡೆದು ಲಿಂಗ ಆಚಾರಿಗಳಾದರೆ, ಲಿಂಗವನ್ನು ಅಂಗದ ಮೇಲೆ ಧರಿಸಿದರೆ ಆಗ ಅವರು ಲಿಂಗಾಯತರು ಅಂತ ಅನ್ನಿಸ್ಕೋತಾರೆ. ಹೇಗೆ? ಇದು ಒಂದು ಕ್ವಾಲಿಫಿಕೇಷನ್, ಅರ್ಹತೆ ಇದ್ದ ಹಾಗೆ. ಆ ಅರ್ಹತೆಯನ್ನು ಯಾರು ಇಟ್ಕೊಂಡಿರ್ತಾರೋ ಅವರು ಮಾತ್ರ ಆ ಪದವಿಗೆ ಸಲ್ಲುತ್ತಾರೆ ಅಂತಕ್ಕಂಥದ್ದು ಗುರು ಬಸವಣ್ಣನವರ ಸ್ಪಷ್ಟವಾದ ಪ್ರತಿಪಾದನೆ. ಹೀಗೆ ಇಷ್ಟಲಿಂಗವನ್ನು ಕಂಡಿಡಿದಂಥ ಬಸವಣ್ಣ ಅದನ್ನು ಪ್ರಪ್ರಥಮವಾಗಿ ತಾವು ಧರಿಸಿಕೊಳ್ತಾರೆ. ಎರಡನೆಯದಾಗಿ ಅವರು ತಮ್ಮ ಅಕ್ಕನಿಗೆ ಈ ದೀಕ್ಷಾ ಸಂಸ್ಕಾರವನ್ನು ಕೊಡ್ತಾರೆ. ಯಾರು ಈ ಒಂದು ಸಾಮಾಜಿಕ ವೇದನೆಯಿಂದ ನೊಂದಿದ್ರೋ, ಬಳಲಿದ್ರೋ, ಅದನ್ನು ತನಗೆ ಮಾರ್ಗದರ್ಶಕರಾಗಿ ಇದುವರೆಗೂ ನಡೆಸ್ಕೊಂಡು ಬಂದರೋ ಅಂಥ ಅಕ್ಕನಿಗೆ ಗುರು ಬಸವಣ್ಣನವರೇ ಲಿಂಗ ದೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ವಿಶ್ವದ ಮೊಟ್ಟ ಮೊದಲ ಲಿಂಗಾಯತ ಅಂದರೆ ಅದು ಬಸವಣ್ಣನವರು, ತಾವೇ ಸ್ವಯಂ ಸಿದ್ಧರು. ಎರಡನೇ ಲಿಂಗಾಯತರಾದಂಥವ್ರು ಅಂದರೆ ಅವರ ಅಕ್ಕ ನಾಗಮ್ಮ. ಅವರಿಗೆ ಮುಂದೆ ಅವರು ಅಕ್ಕನಾಗಮ್ಮ ಅಂತಲೇ ಪ್ರಸಿದ್ಧಿಯನ್ನು ಈ ಲೋಕದಲ್ಲಿ ಪಡೀತಾ ಇದ್ದಾರೆ.
ಇಂದಿನ ಸಂಚಿಕೆಯಲ್ಲಿ ಇಷ್ಟು ವಿಚಾರಗಳೊಂದಿಗೆ ಮುಕ್ತಾಯ ಮಾಡೋಣ. ತಮ್ಮ ಅಭಿಪ್ರಾಯ ಅನಿಸಿಕೆಗಳಿದ್ದರೆ ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ನಮೂದಿಸಿ. ಏನಾದರೂ ಬದಲಾವಣೆಗಳಿದ್ದರೂ ಕೂಡ ಅದರಲ್ಲಿ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಇಷ್ಟಲಿಂಗದ ಮಹತ್ವ, ಅದರ ಕುರಿತು ಬಹಳ ವಿಶೇಷವಾಗಿ ಬಹಳ ಆಳವಾಗಿ ಅಧ್ಯಯನ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಹಾಗಾಗಿ ಮುಂದಿನ ಸಂಚಿಕೆಯಲ್ಲಿ ಗುರು ಬಸವಣ್ಣನವರು ಕಂಡುಹಿಡಿದಂಥ, ಆವಿಷ್ಕರಿಸಿದಂಥ ಇಷ್ಟಲಿಂಗದ ಸ್ಪಷ್ಟ ಪರಿಕಲ್ಪನೆ, ಅದು ಏನೇನೆಲ್ಲ ಕೆಲಸ ಮಾಡುತ್ತೆ, ಅದನ್ನು ಯಾಕೆ ನಾವು ಅಂಗದ ಮೇಲೆ ಧರಿಸಬೇಕು ಅಂತಕ್ಕಂಥ ವಿಚಾರಗಳನ್ನು ಮುಂದಿನ ಸಂಚಿಕೆಯಲ್ಲಿ ತೆಗೆದುಕೊಂಡು ಬರ್ತಾ ಇದ್ದೇನೆ. ದಯವಿಟ್ಟು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಮುಂದಿನ ಎಲ್ಲ ವಿಡಿಯೋಗಳು ತಮಗೆ ಅಪ್ಲೋಡ್ ಆದ ತಕ್ಷಣ ನೋಟಿಫೈ ಆಗುತ್ತೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನೀವೇ ಕೇಳ್ಕೊಳ್ತಾ ಇಂದಿನ ಸಂಚಿಕೆಗೆ ಮಂಗಳ ಹಾಡ್ತಾ ಇದ್ದೇನೆ. ಆಲಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ.